ಉಮರಾಣಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ N R L M ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಉದ್ಘಾಟನೆ ಸಮಾರಂಭವನ್ನು ಪರಮಪೂಜ್ಯ ಶ್ರೀ ಮಹೇಶಾನಂದ ಮಹಾಸ್ವಾಮೀಜಿಗಳು ಭಕ್ತಿ ಯೋಗಾಶ್ರಮ್ ಹಂಚಿನಾಳ್ ಅವರ ಅಮೃತ ಹಸ್ತದಿಂದ ಉದ್ಘಾಟಿಸಲಾಯಿತು. ನಂತರ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆ ಹಾಗೂ ದ್ವೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿ ಬಂದಿರುವ ಗಣ್ಯರಿಗೆ ಸ್ವಾಗತಿಸಿ ಸತ್ಕರಿಸಲಾಯಿತು. ಬಳಿಕ ಶಾಸಕರಾದ ದುರ್ಯೋಧನ ಐಹೊಳೆ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮದಲ್ಲಿ ಸಾಕಷ್ಟು ಅನುದಾನವಿದೆ, ಆದರೆ ತಾವು ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸುವುದರ ಜೊತೆಯಲ್ಲಿ ಒಗ್ಗಟ್ಟಾಗಿರಬೇಕು ಎಂದರು. ನಂತರ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ ಭಕ್ತಿ ಯೋಗಾಶ್ರಮ ಮಹೇಶಾನಂದ ಮಹಾಸ್ವಾಮೀಜಿ ಅವರು ಮಾತನಾಡಿ, ದ್ವೇಷ ಬಿಟ್ಟು ನಗು ಜೀವನದಲ್ಲಿ ಕೂಡಿ ಇರುವುದು ಬಹಳ ಮುಖ್ಯವಾಗಿದೆ. ಈ ದೇಶಕ್ಕಾಗಿ ಅನೇಕರು ವೀರಶೂರರು ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ. ಆದರೆ ಇನ್ನೂ ಕೂಡ ಮನೆ ಮನೆಗಳಲ್ಲಿ ಒಗ್ಗಟ್ಟು ಇಲ್ಲ. ಆದ್ದರಿಂದ ನಾವು ಒಗ್ಗಟ್ಟಾಗಿ ಇದ್ದರೆ ಯಾವುದೇ ಒಂದು ಗ್ರಾಮ ಅಭಿವೃದ್ಧಿ ಹಾಗೂ ಹೆಸರಾದಂತೆ ಆಗಬೇಕಾದರೆ ಚುನಾವಣೆ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಇದ್ದು ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸಿದರೆ ಮಾತ್ರ ಗ್ರಾಮ ಅಭಿವೃದ್ಧಿ ಆಗಲು ಸಾಧ್ಯ ಎಂದರು. ಕೆ ವನ್ನೂರ್ ಅವರು ಮಾತನಾಡಿ, ಸರ್ಕಾರದಿಂದ ಗ್ರಾಮ ಪಂಚಾಯತ್ಗಳಿಗೆ ಸಾಕಷ್ಟು ಅನುದಾನ ಇದೆ, ಅದರ ಉಪಯೋಗ ಪಡೆದುಕೊಂಡು ಗ್ರಾಮಗಳು ಅಭಿವೃದ್ಧಿ ಮಾಡಿಕೊಳ್ಳಬೇಕು ಮತ್ತು ಉಮರಾಣಿ ಪಂಚಾಯತ್ ಆಗಿದೆ ಎಂದು ಈ ವೇಳೆ ಸ್ಪಷ್ಟಪಡಿಸಿದರು. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸ್ಥಾನ ವಹಿಸಿರುವ ಲಕ್ಷ್ಮಣ್ ಪೂಜಾರಿ ಅವರು ಮಾತನಾಡಿ, ಶಾಸಕರು ದುರ್ಯೋಧನ ಐಹೊಳೆ ಅವರು ಯಾವತ್ತೂ ಕೂಡ ಉಮರಾಣಿ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸಕ್ಕಾಗಿ ಮುಂದಾಗಿರುತ್ತಾರೆ. ಇವರು ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಅನುದಾನ ತಂದಿದ್ದು ಗ್ರಾಮದ ಅಭಿವೃದ್ಧಿ ಮಾಡಿದ್ದಾರೆ ಎಂದರು. ಮತ್ತು ಗ್ರಾಮಸ್ಥರು ಕೂಡ ನಮ್ಮ ಜೊತೆ ಇದ್ದಾರೆ, ನಾವು ಕೂಡ ನಿಮ್ಮ ಜೊತೆ ಇರುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮುರುಗೆಪ್ಪ ಅಡಿಸೇರಿ, ಭಾರತಿ ಪಾಟೀಲ್, ಸದಾಶಿವ್ ಘೋರ್ಪಡೆ, ಜಾಗ್ನೂರ್ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಲಕ್ಷ್ಮಣ್ ಮಂಗಿ, ಧನ್ಪಾಲ್ ಭೀಮ್ ನಾಯ್ಕ್, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕರಾದ ಶಿವಾನಂದ್ ಶಿರ್ಗಾಂವೆ, ಎಂಟಿ ಜನಗೌಡ ಮಠದ್, ಪಿಡಿಒ ಸಂಜಯ್ ಚನ್ನವರ್, ಗಣೇಶ್ ಮೋಹಿತೆ, ಲಕ್ಷ್ಮಣ್ ಮಂಗಿ, ಗುತ್ತಿಗೆದಾರರು ಬುರುಡ, ಸಂತೋಷ್ ಕಟ್ಟಿಮನಿ, ದುಂಡಪ್ಪ ಭಜನಾಯ್ಕ್, ಬಸಗೌಡ ಪಾಟೀಲ್, ಪರಗೌಡ ಪಾಟೀಲ್, ಕೇದಾರಿ ಪಾಟೀಲ್, ಮಲ್ಗೌಡ ಪಾಟೀಲ್, ಶಿವಾನಂದ್ ಬಾಗೇವಾಡಿ, ಬಸವಣ್ಣಿ ಕುಂಬಾರ್, ಮಹಾಂತೇಶ್ ಚೌಹಾಣ್, ರಾಜು ಜಿಡ್ಡಿಮನಿ, ಈರಪ್ಪ ಅರ್ಬ್ಯಾನವಾಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಕಟ್ಟಡವನ್ನು ಎಲ್ಲರೂ ಕೂಡ್ಕೊಂಡ ಗ್ರಾಮದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರ ಪ್ರಯತ್ನದಿಂದ ಒಂದು ಒಳ್ಳೆಯ ಗುಣಮಟ್ಟದ ಕಟ್ಟಡವನ್ನು ಇಲ್ಲಿ ಮಾಡಿ ಇವತ್ತು ಪೂಜ್ಯರ ಹಸ್ತದಿಂದ ತಾವು ಉದ್ಘಾಟನೆ ನೆರವೇರಿಸ್ತೀರಿ. ಬಹಳ ಸಂತೋಷ. ಅದಕ್ಕೆ ಭಗವಂತ ನಿಮಗೆ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತೇಳಿ ಅಂದ ಈ ಪೂಜ್ಯರ ಒಂದು ಆಶೀರ್ವಾದ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡ, ಈಗಾಗಲೇ ತಾಲೂಕ್ ಪಂಚಾಯತಿ ಯೋ ಹೇಳಿ ಹೋದ್ರಿ. ಅದಕ್ಕೆ ಗ್ರಾಮದ ಅಭಿವೃದ್ಧಿ ಮಾಡಾಕ ನಿಮ್ಮ ಕಡೆ ಸಾಕಷ್ಟು ಅನುದಾನ ಐತಿ, ಅಸ್ತ್ರ ಐತಿ. ಅದಕ್ಕೆ ತಾವೆಲ್ಲರೂ ಒಗ್ಗಟ್ಟಾಗಿ ಕೂಡಿ ಎಲ್ಲರೂ ಕೂಡ್ಕೊಂಡ ಊರ ಅಭಿವೃದ್ಧಿ ಮಾಡಾಕ ಭಾಳ ಅವಕಾಶ ಐತಿ. ಅದನ್ನ ನೀವೆಲ್ಲರೂ ಉಪಯೋಗ ಮಾಡ್ಕೋಬೇಕಂತ ಹೇಳಿಂದ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರು, ಸದಸ್ಯರು ನಾ ಕಿವಿಮಾತನ್ನು ಹೇಳಿ ಇಲ್ಲಿ ಕರೆಸಿ ಈ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪೂಜ್ಯರು ಕೂಡ ಭಾಗವಹಿಸಿ ಅನುವು ಮಾಡಿಕೊಟ್ಟಂಥ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ ಎಲ್ಲರಿಗೆ ಶುಭವಾಗಲಿ, ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ನಿಮ್ ಗ್ರಾಮ ಪಂಚಾಯತಿ ನಿಮ್ಮ ಊರ ಅಭಿವೃದ್ಧಿ ಆಗ್ಬೇಕಾದ್ರೆ ಗ್ರಾಮ ಪಂಚಾಯತಿ ಒಂದ್ ಒಳ್ಳೆ ಕಟ್ಟಡ ಇರ್ತಂದ್ರೆ ಅದು ನೋಡ್ರೆ ಹೌದಪ್ಪ ಇದು ನಮ್ಮ ಊರ್ ಗ್ರಾಮ ಒಂದು ಅಭಿವೃದ್ಧಿ ಆಗಿದೆ ಅಂತ ನಾವು ಇದನ್ನ ಹೇ- ಹೇಳಲಿಕ್ಕೆ ಇದನ್ನ ಬರ್ತದೆ. ಯಾಕಂದ್ರೆ ಊರಲ್ಲಿ ಸಮಸ್ಯೆಗಳು ಬಹಳ ಇರ್ತವೆ. ನಿಮ್ ಗಟರ ಸಮಸ್ಯೆ ಆಗಲಿ, ಕುಡಿ ನೀರು ಸಮಸ್ಯೆ ಆಗಲಿ, ಹೆಲ್ತ್ ಇವೆಲ್ಲ, ಯಾಕಂದ್ರೆ ಇವೆಲ್ಲ ಮೂಲ ಸೌಕರ್ಯಗಳು, ಕರೆಂಟ್ ಇರಲಿ, ಇವೆಲ್ಲ, ಯಾಕಂದ್ರೆ ಇವೆಲ್ಲ ನಿಮ್ ಗ್ರಾಮ ಪಂಚಾಯತಿಯಿಂದ ಆಗ್ಬೇಕು. ಜನ ನೀವು ಸಹಕಾರ ಕೊಟ್ರೆ ಎಲ್ಲ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದ್ರೆ ನಿಮ್ಮ ಗ್ರಾಮ ಪಂಚಾಯತಿ ಸರ್ಕಾರ ಸಾಕಷ್ಟು ದುಡ್ಡು ಬರುತ್ತೆ. ನಾನು ನಮ್ಮ ಪಿ ಡಿ ಅವರಿಗೆ ಮತ್ತೆ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೇನೆ, ಅಧ್ಯಕ್ಷರು ನಿಮ್ಮಲ್ಲಿ ಸಾಕಷ್ಟು ದುಡ್ಡಿದೆ, ಕೆಲಸ ಮಾಡಿ. ಯಾಕಂದ್ರೆ ನಿಮ್ಗೆ ಡಿಸೆಂಬರ್ ಮುಗ್ತಾ ಬಂತು, ಪೀರಿಯಡ್ ಮುಗ್ತಾ ಬಂತು, ಇನ್ನು ಮುಂದಿನ ಯಾರಾಗ್ತಾರೆ ಗೊತ್ತಿಲ್ಲ. ಯಾಕಂದ್ರೆ ನೀವು ಊರಲ್ಲಿ ಒಂದು ಏನೇ ಡೆವಲಪ್ಮೆಂಟ್ ಆಗ್ಬೇಕು ನೀವು ಪಂಚಾಯತ್ ಏನಂದ್ರೆ ನೀವು ಫುಲ್ ಈಗ ಅಧಿಕಾರ ಇಲ್ಲ ನಿಮ್ಗೆ ಗ್ರಾಮ ಪಂಚಾಯತಿ ಕೊಟ್ಬಿಟ್ಟಿದೆ, ನಿಮ್ಗೆ ತಾಲೂಕ್ ಪಂಚಾಯತಿ ಅಂತ ಅಧಿಕಾರ ಇಲ್ಲ. ಈಗ ನೀವು ಏನೇನು ಸಭಾ ಮಾಡ್ಬೇಕು, ನಿಮ್ ಗ್ರಾಮ ನಿಮ್ ಸಭೆಯಲ್ಲಿ ಏನಾಗಬೇಕು, ನಿಮ್ಮ ಗ್ರಾಮದಲ್ಲಿ ಏನೇನಾಗಬೇಕು ನೀವೇ ಚರ್ಚೆ ಮಾಡಿ ತರ ಮಾಡಿ ನೀವು ಕೆಲಸ ಮಾಡ್ಲಿಕ್ಕೆ ಅವಕಾಶಗಳಿದಾವೆ. ಯಾಕಂದ್ರೆ ಇಂಥ ಅವಕಾಶ ನಮ್ ನಮ್ಮ ಇದರಲ್ಲಿಲ್ಲ. ಯಾಕಂದ್ರೆ ಅಷ್ಟೊಂದು ನಿಮಗೆ ಆ, ಇದು ಗ್ರಾಮಕ್ಕೆ ಅಧಿಕಾರ ಕೊಟ್ಟಿದ್ದಾರೆ. ಹಿಂಗಾಗಿ ಇವು ನಿಮ್ಮ ಇದರಲ್ಲಿ ಒಂದೇ, ಯಾಕಂದ್ರೆ ನಾನು ಈ ನಮ್ಮ ರಾಯಬಾಗ್ ಕ್ಷೇತ್ರಕ್ಕೆ ನನಗೆ ಹನ್ನೊಂದು ಗ್ರಾಮ ಪಂಚಾಯತಿ ಬರ್ತವೆ. ಈ ಹನ್ನೊಂದು ಇದು ಉಮ್ರಾಣಿಂದ ಒಳ್ಳೆ ಪಂಚಾಯತಿ ಅಂತ ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇಲ್ಲಿ ನಿಮ್ಮಲ್ಲಿ ಆ, ಮುಖ್ಯ.
ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮ ತುಂಬ ನಮಸ್ಕಾರ ಸಲ್ಲಿಸುತ್ತಾ ಇದೊಂದು ನೂತನ ಸಭಾಭವನ ಒಳ್ಳೆ ರೀತಿ ಕಟ್ಟಡ ಆಗಿದೆ ನಮ್ಮ ಎನ್ ಆರ್ ಸೆಟ್ ಅಂತ. ಈ ಕಟ್ಟಡಕ್ಕೆ ನಮ್ಮ ಸಾಹೇಬರನ್ನ ಬಹಳ ಸಹಕಾರ ಐತಿ. ಸಾಹೇಬರು ಯಾವತ್ತೂ ನಮ್ಮ ಜೊತೆ ಇದ್ರು, ನಮ್ಮ ಗ್ರಾಮ ಜೊತೆ ಇದ್ರು. ಸಾಹೇಬ್ರನ್ನ ಏನೋ ಸಮಸ್ಯೆಗಳು ತಗೊಂಡು ಹೊಂಟ್ರ ಯಾರೋ ಗ್ರಾಮ ಪಂಚಾಯತ್ ಸದಸ್ಯ ಹೋಗುತ್ತಲ್ಲ, ಯಾರೋ ಒಬ್ಬರು ನಮ್ಮ ಗ್ರಾಮದ ಪ್ರಜೆಗಳು ಏನಪ್ಪ ಕೇಳ್ಕೊಂಡು ವಾಪಸ್ ಅವರಿಗೆ ತಿಳಿಸಿ ಹೇಳಿ ಅವ್ರಿಗೆ ಎಷ್ಟು ಸಾಧ್ಯಷ್ಟು ಮಾಡಿ ನೇರ ನೇರ ಮುಂದೆ ಹೇಳಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಾಸಕರು. ಅದೇ ರೀತಿ ಈಗ ಒಂದು ನೂರ ಆರು ಮನೆಗಳು ಸಹ ಪಿ ಎಂ ಪಿ ಎಂ ಮಂಜೂರಾಗಿ ಬಂದಿದ್ದಾವೆ. ಈ ಸಾಂಕೇತಿಕವಾಗಿ ಒಂದು ಎರಡು ಮನೆಗಳು ಸರ್ ಹಸ್ತಾಂತರ ಮಾಡ್ತಾರೆ. ಮತ್ತು ತಾವೆಲ್ಲರೂ ನಮ್ಮ ಕರೆಗೆ ಹೋಗ್ಕೊಟ್ಟು ಬಂದಿರಿ ಗ್ರಾಮದವರು. ಇನ್ನು ಮುಂದಿನ ರೀತಿ ಇದೇ ರೀತಿ ನಾವು ನಿಮ್ಮ ಸಹಕಾರ ಇರಲಿ, ಯಾರೇ ನಮ್ಮ ಗ್ರಾಮ ಪಂಚಾಯತ್ ಇರಲಿ, ಯಾವುದೇ ಯುವಕರಿರಲಿ, ಎಲ್ಲರೂ ಸಹಕಾರ ಇರಲಿ. ನಾನು ನಿಮ್ಮ ಜೊತೆಗೆ ಇರ್ತೀವಿ, ನೀನು ನಮ್ಮ ಜೊತೆಗಿರಿ. ನಮ್ಮ ಅಜ್ಜವ್ರು ಈಗಾಗಲೇ ಮಾತು ಕೊಟ್ಟಿದ್ದಾರೆ, ಒಂದು ಕಟ್ಟಿಗೆ ಇದ್ರ ಮುರಿತೈತಿ, ನಾಲ್ಕು ಕಟ್ಟಿಗೆ ಮರೆಯಂಗಿರ್ತ. ಅದನ್ನ ದಯಮಾಡಿ ತಾವೆಲ್ಲ ಪಾಸ್ ಇರ್ತಾ ನಿಮ್ಮಲ್ಲಿ ಕೈ ಮುಗಿ ಕೇಳ್ತಾ ಈ ಕಾರ್ಯಕ್ರಮ ಆಗಮಿಸಿದ ತಮ್ಮೆಲ್ಲರಿಗೂ ನಮಸ್ಕರಿಸಿದ. ಜೈ ಹಿಂದ್, ಜೈ ಕರ್ನಾಟಕ.
ಯಾಕ್ರಿ ಅಜ್ಜವ್ರ ಹಂಗಿರ್ಬೇಕ? ಕೊನೆಗೆ ಅಪ್ಪ ಒಂದು ಮಾತು ಹೇಳಿದ, ನಾ ನಡ್ಕೊಂಡು ಹೊಂಟ್ನಿಪ್ಪ, ಇನ್ನು ನೀವು ಹಿಂಗೆ ನಡ್ರಿ ಅಂತ ಹೇಳಾಕೆ ನಾ ಇನ್ನೇನು ಇಪ್ಪತ್ತು ವರ್ಷ ಅಲ್ಲಿ ಇನ್ನೊಂದು ಐದು ಮಿನಿಟ್ ನಾನು ಸಾಯ್ತು, ಇನ್ನೇನು ಹೇಳಿ ಅಂದ. ಒಂದ ಮಾತನಾಗ ಹೇಳಪ್ಪ, ನಾವು ಶಾನ್ಯಾಗ ಹಂಗ ತಂದ್ರು. ಸಾವದ ಬಾಯಾಗಿದ್ದಪ್ಪ ಕಣ್ಣು ಮುಚ್ಚುಗಿಂತ ಮೊದಲ ದೊಡ್ಡ ಮಗ್ಗ ನಾಲ್ಕು ಮಕ್ಕಳಿಗೆ ಒಂದು ಮಾತು ಹೇಳಿದ, ಅದನ್ನ ನಿಮ್ಗೆ ಹೇಳ್ತಾನೆ, ನಾನು ಹೇಳ್ದು ಹೋಗ್ತಾನೆ. ಏನ್ ಹೇಳಿದ್ ಗೊತ್ತದನ್ರಿ? ದೊಡ್ಡ ಮಗ್ಗ ಹೇಳಿದ, ಏ ಮಗನ ಇಲ್ಲಿ ಬಾ ಅಂದ. ಆ ದೊಡ್ಡವ ಬಂದ, ಆ ಮೂಲೆ ಒಂದು ಬಿದಿರು ಕಟ್ಟಿಗೆ ತೊಗೊಂಬ ಅಂದ. ಬಿದಿರು ಕಟ್ಟಿಗೆ ಗೊತ್ತದಲ್ಲ, ಬಿದಿರ ಕಟ್ಟಿಗೆ ತಗೊಂಡ್ ಬಂದ ಆ ಮಗ ಕಟ್ಟಿಗೆ ತಗೊಂಡ್ ಬಂದ ನಿತ್ಯಪ್ಪ ಏನ್ ಮಾಡ್ಲಿ ಅಂದ. ಇದನ್ನ ಮೊಣಕಾಲಕ್ಕೆ ಹಚ್ಚಿ ಮುರಿಪ ಅಂದ. ಮಗ ರೈತರಾಮಿದ್ದ, ಕಬ್ಬ ಮುರಿದ ಮುರಿದ ಎಟ್ಟಾತು ಮುರಿದ ಯಪ್ಪ ಮುರಿದ್ನಿ ಅಂದ. ಮತ್ತೊಂದ್ ಮಾತು ಹೇಳಿದ, ಅಲ್ಲೊಂದ್ ಇಪ್ಪತ್ತು ಬಿದಿರ್ ಕಟ್ಟಿಗೆ ಎಲ್ಲ ಕೂಡಿಸಿ ಒಂದು ಹೊರಿ ಕಟ್ಟ್ಯಾರ, ಬಿದಿರ್ದ ಒಂದ್ ಇಪ್ಪತ್ತು ಕಟ್ಟಿಗೆದ ಹೊರಿ ಕಟ್ಟ್ಯಾರ, ಕಟ್ಟಿಗೆ ಹೊರಿ ತಗೊಂಡ್ ಬಂದ. ಮಗ ಹೆಗಲ್ ಮ್ಯಾಗ ತಗೊಂಡ್ ಹೊರಿ ತಗೊಂಡ್ ಬಂದ. ಅವಾಗ ಮಗ್ಗ ಅಂದ, ಈ ಹೊರಿಗೆ ಮೊಣಕಾಲು ಹಚ್ಚಿ ಮುರಿಪ ಅಂದ. ಮೊಣಕಾಲು ಹಚ್ಚಿ ಎಲ್ಲ ತೇಕ್ಯಾಡ್ದು ಮಾಡ್ದ ಎಲ್ಲ ತುಳುದು ಮಾಡಿದ ಕುಣುದು ಎಲ್ಲ ಆಯ್ತು. ಮೊಣಕಾಲು ತೊಗಲು ಹೋಯ್ತು, ಬೆವರು ಬಿಡ್ತಪ್ಪ, ಮುರಿಯಾಕ ಬರಂಗಿಲ್ಲ ಅಂದ. ಅವಾಗ ಅಪ್ಪ ಅಂದ, ಮಗನ ಒಬ್ಬೊಬ್ಬರ ಆದ್ರೆ ಯಾವ ಬೇಕಾದ ಮುರಿತಾನು, ಹತ್ತು ಬಿದ್ರ ಮನಸಾಗ ಬರಂಗಿಲ್ಲ. ಹಂಗ ನಾಲ್ಕು ಮಂದಿ ಅಣ್ಣತಮ್ಮರ ಬಾಗಿಲು ಬೇರೆ ಮಾಡಬೇಡ್ರಿ, ನಾಲ್ಕು ಮಂದಿ ಅಣ್ಣತಮ್ಮರು ಒಂದೇ ಎಡೆಯಾಗ ಊಟ ಮಾಡಿ ಒಂದು ಮನಸ್ಸಲ್ಲಿ ಇದ್ರೆ ನೀವು ಜಗ ಗೆಲ್ತೀರಪ್ಪ. ಪ್ರಶ್ನೆ ನೀವು ರಾಯಬಾಗ್ ತಾಲೂಕು ಎಲ್ಲ ಸಾಧ್ಯ. ಇದು ಪಂಚಾಯತಿ, ಇದು ನೀವು ಮಾಡ್ಬೇಕು ಅಂತ. ಇದ್ರ ಜೊತೆಗೆ ಯಾರ್ಯಾರೋ ಕಷ್ಟಪಟ್ಟ ಗಳಿಸಿರುವಂತ ಈ ದೇಶದೊಳಗ ಯಾರ್ಯಾರೋ ಏನ್ ಮಾಡಿದಂಗ ಒಂದು ಗ್ರಾಮ ಅಂದ್ರೆ ಒಂದು ಊರ, ಗ್ರಾಮ ಅಂದ್ರೆ ಏನ್ರಿ ಒಂದು ಊರ, ಪಂಚಾಯತ್ ಅಂದ್ರೆ ಅಲ್ಲೊಂದು ಇರು ವ್ಯವಸ್ಥೆ. ಸಾವಿರ ಸಾವಿರ ಮನೆಗಳದಾವಲ್ಲ, ಊರಿಗೆ ಒಂದಿಷ್ಟು ಲೈಟ, ಕುಡಿಯಾಕ ಒಂದಿಷ್ಟು ನೀರ, ಬೇಕಾದಂತ ಆರೋಗ್ಯ ಔಷಧ, ಎಲ್ಲರ ಮನೆಗಳಿಗೆ ಸುಖ ದುಃಖ, ಗೋರ್ಮೆಂಟ್ ಅನುದಾನ ಏನ್ರಿ ಅಂದ್ರೆ ಪ್ರತಿಯೊಬ್ಬರಿಗೆ ಹಂಚಿ ಆ ಊರಾಗಿನ ಬಡತನ ಹೋಗ್ಬೇಕು, ಆರೋಗ್ಯ ಅನುಕೂಲತೆ ಎಲ್ಲ ವ್ಯವಸ್ಥೆ ಆಗಿ ಒಂದು ಊರ ಎಲ್ಲಾ ರೀತಿಯಿಂದ ಸಮೃದ್ಧ ಆಗ್ಬೇಕು, ಆರೋಗ್ಯ ಚೆನ್ನಾಗಿರ್ಬೇಕು, ಅನ್ನ ಚಲೋ ಸಿಗಬೇಕು, ಮಕ್ಕಳು ಬುದ್ಧಿವಂತರಾಗಬೇಕು, ದೇಶ ಕಟ್ಟು ಯುವಕರನ್ನು ತಯಾರು ಮಾಡ್ಬೇಕು ಒಂದು ಊರಾಗ ಅಂತ ಒಂದು ಕಾರ್ಯಾಲಯ ಮಾಡಿ ಪ್ರತಿನಿಧಿಗಳ ನಿಮ್ಮನ್ನ ಮುಂದೆ ಹಾಕಿ ಯೋಜನೆಗಳು ತಂದ ಪ್ರತಿ ಮನೆಯೊಳಗೆ ಏನೇನು ಸುಖ ದುಃಖ ಅದಾವ ಓಣಿ ಓಣಿ ತಿರುಗಾಡಿ ಆ ಎಲ್ಲಾ ರೀತಿಯಿಂದ ಊರು ಸುಧಾರಣೆ ಮಾಡಿಸೋವಾಗ ಒಂದು ಪಂಚಾಯತಿ, ಒಂದು ಒಂದು ಸಣ್ಣ ಪಂಚಾಯತಿ ನಮ್ಮ ಅಣ್ಣತಮ್ಮರ ಮನಸ್ಸು ನೂಸ್ತಿತ್ತಂದ್ರೆ, ಒಂದು ಸಣ್ಣ ಅಧಿಕಾರ ನಮ್ಮ ಮನೆ ಒಡಿತಿತ್ತಂದ್ರೆ, ಒಂದು ಸಣ್ಣದ ಯಾವುದೋ ಸೇವಾ ಜವಾಬ್ದಾರಿ ನಾಲ್ಕು ಮಂದಿ ಮನಸ್ಸಿನೊಳಗೆ ಒಂದು ಸ್ವಲ್ಪ ಚೆಲ್ಲ ಪಿಲ್ಲಿ ಆಗ್ತಿತ್ತಂದ್ರೆ ಆ ಪಂಚಾಯತಿ ಅಧಿಕಾರ ತಗೊಂಡು ಏನ್ ಮಾಡೋದು? ನೀವು ಅಧಿಕಾರದಾಗ ಇರಬೇಕು, ಮನಸ್ಸು ಕೆಟ್ಟಿರಬಾರದು, ಒಡೆದಿರಬಾರ್ದು ಊರ. ಒಬ್ಬ ಹೊಲಿಗೆ ಸೂಜಿ ಒಂದ್ ಅಂಗಿ ಹೊಲ್ದಂಗ ನಾವು ಊರು ಹೊಲಕೋತ ಒಂದ್ ಚಂದ ಬೂಮ್ರಾಣಿ ಮಾಡ್ಬೇಕು ವಿನಃ ಮ್ಯಾಲ್ಕಿನ ಒಂದ್ ಬೇರೆ ತೆಳಕಿನ ಒಂದ್ ಬೇರೆ ಮಾಡೋದ್ರಿಂದ ನಮ್ಮ ದೇಶ ಉಳಿಯಂಗಿಲ್ಲ. ಸಾವಿರ ವರ್ಷ ದರೋಡೆ ದರೋಡೆ ಆಗಿ ದೇಶ ಹೋಗೈತಿ. ವ್ಯವಸ್ಥೆ ರಾಜಕೀಯ ಹೆಂಗದಾವ ನನಗೆ ಗೊತ್ತಿಲ್ಲ. ಧರ್ಮ ಕಾರಣದಾಗ ಆ ಸಂಪ್ರದಾಯ ನಾವು ಕೆಂಪಗೆ ಸುಮ್ಮನಾಗಿಲ್ಲ. ನಡುವಿನ ಕುರ್ಚಿ, ದಂಡಿನ ಕುರ್ಚಿ, ದೊಡ್ಡ ಕುರ್ಚಿ, ತೆಳಗಿನ ಕುರ್ಚಿ, ಮೂರು ಸರಿ ಒಂದು ಸರಿ, ಎರಡು ಸರಿ ತೆಳಗಿನ ಸರಿ, ದೊಡ್ಡ ಸರಿ. ನಾವು ಸ್ವಾಮಿಗಳು ನಾವು ಸರಿ ಮುಂದ ನಡು ಕುರ್ಚಿ ದಂಡಿ ಕುರ್ಚಿಯಾಗ ನಾವ, ನೀವು ಪಂಚಾಯತಿ ಕುರ್ಚಿ ತಾಲೂಕು ಪಂಚಾಯತಿ ಕುರ್ಚಿಯಾಗ ನೀವ, ನಮ್ಮ ಗೊಂಗಿನಾಗ ನಾವು, ನಿಮ್ಮ ಗೊಂಗಿನಾಗ ನೀವು, ದೇಶ ಯಾರ ಕಡೆ ಕೊಡೋದಪ್ಪ? ನಾವು ಏನು ಸಿದ್ದೇಶ್ವರ ಅಪ್ಪಗಳು ಐವತ್ತು ಎಪ್ಪತ್ತು ವರ್ಷ ತಿರುಗಾಡ್ರಿ, ಏನೂ ಇಲ್ಲ ಒಂದು ಹೂವ ಎಲ್ಲರ ಜೊತೆ ಪ್ರೀತಿಯಿಂದ ಅಪ್ಪಗಳು ಬದುಕದ ಅಂತ ಸಂತರಿರ್ಬೇಕು. ಸ್ವಚ್ಛ ಲಾಲ್ ಬಹದ್ದೂರ್ ಶಾಸ್ತ್ರಿ ಗಾಂಧಿಯವ್ರ ಕೆಲಸ ಮಾಡುವಂತ ಇಂಥ ಹೊಸ ಹುಡುಗರು ತಯಾರಾದ್ರೆ ಇದು ಉಮ್ರಾನೆಲ್ಲ, ಇದು ಕೂಡಲ ಸಂಗಮ ಆಗ್ಬೇಕು, ಇದು ಕಾಶಿ ಆಗ್ಬೇಕಪ್ಪ ನಮ್ದು ಊರ. ಅದನ್ನ ಬಹಳ ಮುಖ್ಯವಾದ ಮಾಡ್ಬೇಕು, ತಾವು ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ.
ಊರು ಸುಧಾರಣೆ ಆಗ್ಬೇಕನ್ನುವಂಥ ವ್ಯವಸ್ಥೆಯೊಳಗ ನೀವು ಮೊದಲ ಚಟಗಳು ಮಾಡಬೇಡ್ರಿ, ಯಾವ ಚಟದ ಬೆನ್ನು ಹತ್ತಬೇಡ್ರಿ. ನೀವು ಒಂದು ವಾರ್ಡ್ ವತಿಯಿಂದ ಅಕಸ್ಮಾತ್ ನೀವು ಪ್ರತಿನಿಧಿಯಾಗಿ ಆಯ್ಕೆ ಆಗಿ ಬಂದ್ರೆ ಐದು ವರ್ಷ ತನಕ ಪ್ರತಿಯೊಂದು ಮನಿಯೊಳಗೆ ಎಷ್ಟು ಹುಡುಗರದಾವ್, ಎಷ್ಟು ಹುಡುಗಿಯರದಾವ್, ಪರಿಸ್ಥಿತಿ ಏನೈತಿ, ದನಕರುಗಳು ಹಿಡ್ಕೊಂಡು ಅವ್ರ ಮನಿ ಕೂಲಿ, ಅವ್ರ ವ್ಯವಸ್ಥೆ, ಅವ್ರ ಆರೋಗ್ಯ, ಅವ್ರ ಔಷಧ, ಅದೇನೊಂದು ವಾರ್ಡ್ ಇರ್ತೈತ್ಲ, ಆ ಜವಾಬ್ದಾರಿಯಲ್ಲಿ ಒಂದು ನೂರು ಇನ್ನೂರು ಮನಿ ಇದ್ರ ಆ ಇನ್ನೂರು ಮನಿಗೆ ಒಬ್ಬ ನಮ್ಮ ಮಗ, ಈ ಮನಿ ಓಣಿ ತಮ್ಮ, ಇವರೆಲ್ಲ ನಾನು ಅತ್ತಂಗಿರ ಅಂತ ತಿಳ್ಕೊಂಡು ಪ್ರತಿಯೊಂದು ಕಾಳಜಿ ನಿಮ್ ನಿಮ್ಮ ವಾರ್ಡ್ದಾಗ ಶುರು ಮಾಡ್ರೆ ಇದೇನಾಗ್ತದ, ಭಾವೇಶ್ವರಿ ತೀರ್ಥ ಕ್ಷೇತ್ರ ಆಗ್ತದೆ. ಇದು ಉಮರಾಣಿ ಕೈಲಾಸ ಆಗ್ತದೆ. ಎಲ್ಲ ತವ್ರ ಮನಿ ಅವ್ವ ಅಪ್ಪ ಅತ್ತಂಗಿರ ಓಣಿ ನಮ್ಮ ಕಾಕ ದೊಡ್ಡಪ್ಪ ಸಣ್ಣಪ್ಪ ಅನಿಸ್ತತಿಲ್ಲ. ಉಮರಾಣಿ ಬಂದ ಕೂಡಲೇ ಮಗಳ ತವ್ರ ಮನಿಗೆ ಬಂದಂಗ ಇದೆಲ್ಲ ನನದು ಅನಿಸ್ತೈತೆ ಅಂತ ಒಳಗೆ ಯಾವ್ದು ಮುಚ್ಚಿಟ್ಕೊಳ್ಳಾರ್ದ ನನ್ನೂರ ನನ್ನ ಜನ ಅಂತ ಮಾತಾಡ್ಬೇಕಂತ ಮನಸ್ಸಿಗೆ ಖುಷಿ ಅನಿಸ್ತದ. ತಾವೆಲ್ಲರೂ ಬಹಳ ಚೆನ್ನಾಗಿ ಇದನ್ನು ಮಾಡೇರಿ. ಚಲೋ ಕಟ್ಟಡ, ಸುಸಜ್ಜಿತವಾದಂತ ಕಟ್ಟಡ. ಕಟ್ಟಡ ಎಷ್ಟು ಚಲೋ ಐತೆ ಅಂದ್ರೆ ಇವತ್ತಿನ ದಿನ ಅಗದಿ ಸುಂದರ. ನಮ್ಮ ಉಮರಾಣಿಗೆ ಕೆಳಗೆಲ್ಲ ವ್ಯವಸ್ಥೆ ಅದ, ಕಾರ್ಯಾಲಯ ಅದ. ಇಲ್ಲಿ ಮೀಟಿಂಗ್ ಮಾಡಕ್ ಸಲುವಾಗಿ ಚಂದಂಗಿ ಫಂಕ್ಷನ್ ಸಲುವಾಗಿ ಮೀಟಿಂಗ್ ಮಾಡಕ್ಕೆಲ್ಲ ಇದನ್ನ ಒಂದು ಚಲೋ ಕಟ್ಟಡಗಳು ಮಾಡ್ಯಾರ. ಊರಾಗಿನ ಮಂದಿರಗಳು ಸುಧಾರಣೆ ಆಗಲಿ, ಧಾಬೆಗಳು ಕಡಿಮೆ ಆಗಲಿ, ಎಲ್ಲ ಕುಂಡಾಕ್ ನಿಲ್ಲಕ್ ಅನುಕೂಲ, ಆರೋಗ್ಯ ಸೇವಾ, ಬೆಳಕು, ನೀರ, ಮನೆ ಮನೆಗೆ ಎಲ್ಲರೂ ಸುಖ ದುಃಖ ಕೇಳ್ಕೊಂಡು ಎಲ್ಲರೂ ಒಂದು ಹತ್ತು ಹದಿನೈದು ಹುಡುಗರು ಒಗ್ಗಟ್ಟಾಗಿ ನೀವು ಒಂದು ಹತ್ತು ರೂಪಾಯಿ ಕಿಶಾಂದ ಖರ್ಚು ಆದ್ರೆ ನಾವು ಮನೇಲಿ ಖರ್ಚು ಮಾಡೋಣ ಕರೆ ನಮ್ಮ ಊರಿಗಾಗಿ ದುಡಿನತ್ ನೀವು ಶುರು ಮಾಡ್ರೆ ನಮ್ಮ ಉಮರಾಣಿ ಒಳ್ಳೇದಾಗ್ತೈತಿ. ಹೋಗ್ತಾ ಹೋಗ್ತಾ ಅನಿಸಿಕೆ ಅಂತ ಹೇಳ್ತಾರೆ ಗೊತ್ತೈತಿ. ಒಬ್ಬ ಸನ್ಯಾಸಿ ಮನುಷ್ಯ ಈ ಊರಾಗ ಬಂದ ಈ ಉದ್ಘಾಟನೆ ಮಾಡಿ ಹೋಗುತ್ನ್ಯಾಗ ಒಂದು ಸಂಕಲ್ಪ ಅಥವಾ ಒಬ್ಬ ಸನ್ಯಾಸಿ ಮನುಷ್ಯ ಅನಿಸಿಕೆ ಏನ್ ಹೇಳೋದಂದ್ರೆ, ಎಲೆಕ್ಷನ್ ಮಾಡ್ಲಾರ್ದ ನಕ್ಕೋತ ಎಲ್ಲಾರು ಕೂಡಿ ಊರಾಗ ಒಂದ್ ಚಲೋ ಊಟ ಹಾಕಿ ಎಲ್ಲಿದೆ ನೀ ಇದನ್ನಾಗ ನೀ ಇದನ್ನಾಗ ಒಟ್ಟ ಖರ್ಚು ಮಾಡುವಾರ ಹಂಗೂ ಮಾಡಕ್ ಬರ್ತೈತಿ. ಮತ್ತ ಮನಸ್ಸು ಕೆಡಿಸ್ಕೊಂಡ್ ಇನ್ನೊಂದಿಟ್ಟು ಊರಾಗ ನಾನೇ ಅಂತ ಜಗ್ಗ್ಯಾಡಿ ಇರೋ ಒಂದ್ ಎರಡ್ ಮೂರು ಸಮಾಜ ಮನಸ್ಸು ಒಡ್ಸ್ಕೊಳಕ್ ಬರ್ತೈತಿ. ಹೆಂಗ್ ಮಾಡ್ತೀರಿ ನೋಡ್ರಿ ಅನ್ನುವಂಥ ಮಾತ. ನಿಮ್ದು ಎಲೆಕ್ಷನ್ ಆಯ್ತಂದ್ರೂ ಬರ್ತನು, ಎಲೆಕ್ಷನ್ ಆಗದಿದ್ರು ಸಹಿತ ಒಂದು ತಿಂಗಳು ಬರ್ತನು. ಅವಾಗ ಯಾವಾಗ ಒಂದ್ ತಿಂಗಳು ಬರ್ತೀನಿ, ಬೇಕಾದ ಕುರ್ಚಿ ಮ್ಯಾಗಿರ್ರಿ, ಓಣ್ಯಾಗ ತೊಗೊಂಡ್ ನಿಮ್ ಕೈ ಹಿಡಿದು ನಾ ಕೆಲಸ ಮಾಡ್ಲಾರ್ದ ಬಿಡಂಗಿಲ್ಲ, ಇದು ನಮ್ಮ ಊರೈತಿ, ನಿಮ್ಮೆಲ್ಲರಿಗೂ ಗೊತ್ತಾಗಲಿ ಅನ್ನುವಂಥ ಮಾತ. ಎಲೆಕ್ಷನ್ ಮಾಡಬೇಡ, ಹಂಗಾದ್ರೆ ಭಾಳ ಚಲೋ ಆಗ್ತೈತೆ ಅನ್ನುವಂಥ ಮಾತ. ಸುಸಜ್ಜಿತವಾದ ಒಂದು ಕಟ್ಟಡ. ಶಾಸಕರು ಯಾವಾಗಲೂ ನಮ್ಮ ಉಮರಾಣಿ ಅವ್ರು ಯಾರ ಎಂದಿ ಹಳೆ ಬಳಗ ಇವರು ಒಂದಿಷ್ಟ್ರಿ ನಮ್ಮ ಧನ್ಪಾಲ ಈ ಹುಡುಗರು ಯಾವಾಗ ಯಾವಾಗ ರಾಯ್ಬಾಕ್ ಆಫೀಸಿಗೆ ಹೋದ್ರೆ ಅಗದಿ ಎದ್ದು ನಿಂತು ಕುರ್ಚಿ ಕೊಟ್ಟು ಯಾವಾಗ ಬಂದ್ರೆ ಅಂತ ಎಲ್ಲರೂ ಸುಖ ದುಃಖ ಕೇಳುವಂತ ಚಲೋ ಶಾಸಕರು ಯಾರ ಇದ್ರೆ ನಮ್ಮ ಬೆಳಗಾವಿ ಜಿಲ್ಲಾದಾಗ ಒಂದು ಮಗುವಿನ ಮನಸ್ಸು. ಶಾಸಕರಂದ್ರೆ ಪಕ್ಕ ಇರ್ತಾರ, ಒಂದ್ ಜನ ಹಂಗಾತ್ ಹಿಂಗಾತ್ ಅದು ಇದು ಅಂತ ಅಂತಿರ್ತಾರೆ. ಆದ್ರೆ ಅವ್ರು ಶಾಸಕರಂತೂ ಅನ್ಸಂಗಿಲ್ಲ, ಎಲ್ಲರೂ ಕೂಡ ಅಣ್ಣತಮ್ಮರತೆ ಇರ್ತಾರೆ. ಏನಾದ್ರು ಮಾಡೋಣ ಅಂದ್ರೆ ಮಾಡೇ ಬಿಡ್ತಾನೆ ಮನುಷ್ಯ, ಆಗಂಗಿಲ್ಲ ಅಂದ್ರೆ ಸುಮ್ಮ ಉದ್ದಾಡ್ಬೇಡ ಅಂತ ಹೇಳ್ತಿರ್ತಾನ. ಆದ್ರೆ ನೀವು ಎಷ್ಟು ಬೇಕಾದಷ್ಟು ಈ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ನಿಮ್ಮ ಕೈಯಾಗ ಐತಿ ಅಂತ ಅಧಿಕಾರಿಗಳು ಹೇಳ್ಯಾರಲ್ಲ, ನಿಮ್ಮ ಕೈಯಾಗ ರೊಕ್ಕ ಬರ್ತಾವ, ನೀವು ಮಾಲಕರ, ನೀವು ಮಾಡಕ್ಕೆಲ್ಲ ಅಧಿಕಾರ ಇದ್ದಾಗ ಊರು ಸುಧಾರಣೆ ಮಾಡ್ಲಿಕ್ಕೆ ಸಾಧ್ಯ ಅದ. ಒಂದೆರಡು ಮಾತು ಹೆಚ್ಚು ಕಡಿಮೆ ಒಳಗೆ ಏನೇ ನಿಮ್ಗೆ ಒಂದಿಟ್ಟ ನಾ ಅಂದ್ರು ಸಹಿತ ಅದು ಸುಮ್ಮ ಎಚ್ಚರಿಕೆ ಮಾಡೋ ಸಲುವಾಗಿ ಹೇಳ್ಬೇಕು ವಿನಃ ಅದು ಸುಮ್ ಗುರುಗಳ ಆಟ ಹೇಳ್ಬೇಕಲ್ಲ, ಹೆಂಗ್ ಮಾಡ್ತೀರಿ ಮಾಡ್ರಿ, ಹೆಂಗ್ ಮಾಡ್ತೀರಿ ಮಾಡ್ರಿ, ನೀವು ಮಾಡೋದು ಮಾಡ್ತಿರ್ತೀರಿ.
ಇದು ಚಲೋ ಮಾಡ್ರಿ ಅಂತ ನಾವು ಹೇಳೋ ಅಧಿಕಾರ ಇರೋದ್ರಿಂದ ಇಲ್ಲಿ ಊರು ಸುಧಾರಣೆ ಆಗ್ಬೇಕು. ನಮ್ಮ ಹಳ್ಳಿ ಇದೆಲ್ಲ ಮಡ್ಗಾಡದ ಸಾವಕಾಶ ಬೆಳಿ ಬೆಳಿನು ಕಷ್ಟದ ರೊಟ್ಟಿ ಇರ್ಲ ನಮ್ಮದು, ಯಾವ್ದೋ ಮಾಡೋದು ಬೇಡ, ಕಷ್ಟದ ರೊಟ್ಟಿ ತಿನ್ನು, ನೆಲದ ಮ್ಯಾಗ ಮಕ್ಕೊಂಡು ಅದ್ರ ಊರ್ ಹಿತಕ್ಕಾಗಿ ನಾವು ಚಿಂತನೆ ಮಾಡೋಣ ಅಂತ ಮಾತಿನ ಜೊತೆಗೆ.